ಮೂರು ಚಿಪ್‌ಮಂಕ್‌ಗಳು ಮತ್ತು ಜ್ಞಾನದ ಮನೆ. ಒಂದು ಕಾಲದಲ್ಲಿ ಚಿಲಿಪಿಲಿ ಮಾಡುವ ಪಕ್ಷಿಗಳು ಮತ್ತು ಸಿಹಿ ಹಣ್ಣುಗಳಿಂದ ತುಂಬಿದ ಹಸಿರು ಕಾಡಿನಲ್ಲಿ ಮೂರು ಪುಟ್ಟ ಚಿಪ್‌ಮಂಕ್‌ಗಳು ವಾಸಿಸುತ್ತಿದ್ದವು. ಚಿಪ್ಪಿ, ಚಿರ್ಪಿ ಮತ್ತು ಚಂಕಿ. ಒಂದು ದಿನ ಅವರ ಬುದ್ಧಿವಂತ ವೃದ್ಧ ತಾಯಿ ಹೇಳಿದರು, "ನನ್ನ ಮಕ್ಕಳೇ, ಚಳಿಗಾಲ ಬರುತ್ತಿದೆ. ಹೋಗಿ ನಿಮ್ಮ ಸ್ವಂತ ಮನೆಗಳನ್ನು ನಿರ್ಮಿಸಿ. ಆದರೆ ನೆನಪಿಡಿ, ನಿಮ್ಮ ಮನೆ ಬಲವಾಗಿದ್ದಷ್ಟು ನೀವು ಸುರಕ್ಷಿತವಾಗಿರುತ್ತೀರಿ." ಚಿಪ್ಪಿಯ ಮನೆ, the leaf ಹಟ್. ಚಿಪ್ಪಿಗೆ ಕೆಲಸಕ್ಕಿಂತ ಮೋಜು ಹೆಚ್ಚು ಇಷ್ಟವಾಯಿತು. ಅವನು ಕೆಲವು ಎಲೆಗಳು ಮತ್ತು ಹುಲ್ಲುಗಳನ್ನು ಸಂಗ್ರಹಿಸಿ, ಅವುಗಳನ್ನು ರಾಶಿ ಮಾಡಿ ಒಂದೇ ದಿನದಲ್ಲಿ ಮೃದುವಾದ, ಸ್ನೇಹಶೀಲ ಗುಡಿಸಲು ಮಾಡಿದನು. ತ್ವರಿತ ಮತ್ತು ಸುಲಭ. "ಈಗ ನಾನು ವಿಶ್ರಾಂತಿ ಪಡೆಯಬಹುದು," ಅವನು ಕಾಯಿ ತಿನ್ನುತ್ತಾ ಹೇಳಿದನು. ಚಿರ್ಪಿಯ ಮನೆ, the stick shack. Chirpy ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಿದನು. ಅವನು ಕೊಂಬೆಗಳು ಮತ್ತು ಕೋಲುಗಳನ್ನು ಸಂಗ್ರಹಿಸಿ, ಅವುಗಳನ್ನು ಒಟ್ಟಿಗೆ ಸೇರಿಸಿ ಎತ್ತರದ ಮರದ ಗುಡಿಸಲು ಮಾಡಿದನು. "ಅದು ಆಗಲೇಬೇಕು. ಹೆಚ್ಚು ಕೆಲಸ ಮಾಡಬಾರದು, ತುಂಬಾ ಕಡಿಮೆ ಮಾಡಬಾರದು," ಅವನು ಹೆಮ್ಮೆಯಿಂದ ಹೇಳಿದನು. ಚಂಕಿಯ ಮನೆ, the stone home. Chunky ಶಾಂತ ಚಿಂತಕರಾಗಿದ್ದರು. ಅವರು ಕಲ್ಲುಗಳು, ಮಣ್ಣು ಮತ್ತು ದಿಮ್ಮಿಗಳನ್ನು ಹೊತ್ತುಕೊಂಡು ಕಷ್ಟಪಟ್ಟು ಕೆಲಸ ಮಾಡಿದರು. ಅವರ ಮನೆ ಹಲವು ದಿನಗಳನ್ನು ತೆಗೆದುಕೊಂಡಿತು, ಆದರೆ ಅದು ಒಂದು ಸಣ್ಣ ಕೋಟೆಯಷ್ಟು ಬಲವಾಗಿತ್ತು. ಅವರ ಸಹೋದರರು ನಕ್ಕರು. "ಏಕೆ ಇಷ್ಟು ನಿಧಾನವಾಗಿ, ಚಂಕಿ? ನಾವು ಈಗಾಗಲೇ ಮುಗಿಸಿದ್ದೇವೆ." ಆದರೆ ಚಂಕಿ ನಕ್ಕರು, "ಯಾರ ಮನೆ ಚಂಡಮಾರುತದಿಂದ ಬದುಕುಳಿಯುತ್ತದೆ ಎಂದು ನೋಡೋಣ." ಅರಣ್ಯ ಬಿರುಗಾಳಿ. ಒಂದು ರಾತ್ರಿ ಗಾಳಿ ಕೂಗಿತು, ಮರಗಳು ನಡುಗಿದವು ಮತ್ತು ದೊಡ್ಡ ಬಿರುಗಾಳಿ ಬಂದಿತು. ಓ! ಚಿಪ್ಪಿಯ ಎಲೆ ಗುಡಿಸಲು ಹಾರಿಹೋಯಿತು. ಅವನು ಚಿಪ್ಪಿಯ ಕೋಲಿನ ಮನೆಗೆ ಓಡಿಹೋದನು. ಬಿರುಕು. ಸ್ಟಿಕ್ ಮನೆ ತೂಗಾಡುತ್ತಾ ಕುಸಿದು ಬಿತ್ತು. ಎರಡು ಚಿಪ್‌ಮಂಕ್‌ಗಳು ಚಂಕಿಯ ಕೋಲಿನ ಮನೆಗೆ ಓಡಿಹೋದವು. ಒಳಗೆ ಸುರಕ್ಷಿತ. ಚಂಕಿ ಬಾಗಿಲು ತೆರೆದಳು. "ಒಳಗೆ ಬನ್ನಿ ಸಹೋದರರೇ." ಮೂವರು ಬೆಚ್ಚಗಿನ ಕಲ್ಲಿನ ಮನೆಯಲ್ಲಿ ಒಟ್ಟಿಗೆ ಸೇರಿದ್ದರು. ಬಿರುಗಾಳಿ ಕಳೆದುಹೋಗಿತ್ತು ಮತ್ತು ಅವರು ಸುರಕ್ಷಿತವಾಗಿದ್ದರು. ಮರುದಿನ ಚಿಪ್ಪಿ ಮತ್ತು ಚಿರ್ಪಿ ತಮ್ಮ ಮನೆಗಳ ಅವಶೇಷಗಳನ್ನು ನೋಡಿದರು. ಅವರು ಚಂಕಿಯ ಕಡೆಗೆ ತಿರುಗಿ ಹೇಳಿದರು, "ನೀವು ಹೇಳಿದ್ದು ಸರಿ. ಬಲವಾದ ಕೆಲಸವು ಹೆಚ್ಚು ಕಾಲ ಇರುತ್ತದೆ." ಚಂಕಿ ತಲೆ ಅಲ್ಲಾಡಿಸಿದ. ಶಾಶ್ವತವಾಗಿ ವಿಷಾದಿಸುವುದಕ್ಕಿಂತ ಒಮ್ಮೆ ಕಷ್ಟಪಟ್ಟು ಕೆಲಸ ಮಾಡುವುದು ಉತ್ತಮ. ಕಥೆಯ ನೀತಿ: ವೇಗವಾಗಿ ಕೆಲಸ ಮಾಡುವುದರಿಂದ ಸಮಯ ಉಳಿಸಬಹುದು, ಆದರೆ ಬುದ್ಧಿವಂತಿಕೆಯಿಂದ ಕೆಲಸ ಮಾಡುವುದರಿಂದ ಜೀವಗಳು ಉಳಿಯುತ್ತವೆ. ಯಾವಾಗಲೂ ಮುಂದೆ ಯೋಚಿಸಿ, ಕಷ್ಟಪಟ್ಟು ಕೆಲಸ ಮಾಡಿ ಮತ್ತು ಬಲವಾಗಿ ನಿರ್ಮಿಸಿ, ಅದು ಮನೆಯಾಗಿರಲಿ, ಅಭ್ಯಾಸವಾಗಿರಲಿ ಅಥವಾ ಕನಸಾಗಿರಲಿ.